ಓಂ ಶ್ರೀ ಅಂಜನಾದೇವಿಯೈ ನಮಃ. ಮೀನರಾಶಿ ಆಗಸ್ಟ್ ತಿಂಗಳ ಭವಿಷ್ಯ 2025. ಹಣಕಾಸು ಬರುತ್ತೆ, ಆದರೆ ಈ ತೊಂದರೆಯಿಂದ ನೀವು ಆಚೆ ಬರಬೇಕು ಅಷ್ಟೇ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕ್ ಅನ್ನು ಕೊಡಿ ಹಾಗೂ ಶೇರ್ ಅನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಮಾಡಿದ್ರೆ ನಿಮಗೆ ಎಲ್ಲಾ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಹಳೆಯ ಕೆಲಸಗಳೆಲ್ಲವೂ ಕೂಡ ಏನೇನು ಬಾಕಿ ಉಳಿಸ್ಕೊಂಡಿರ್ತೀರಲ್ಲ ಅದನ್ನೆಲ್ಲವೂ ಕೂಡ ಪೂರ್ಣವಾಗಿ ಮಾಡಬೇಕು ಅನ್ನುವಂಥ ಪಣ ತೊಟ್ತೀರಾ, ಅದನ್ನ ಮಾಡಿ ಮುಗಿಸೇ ಮುಗಿಸಿರ್ತೀರ. ಅದು ನಿಮ್ಮ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಕೆಲಸನೇ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಯಾವುದೇ ಬಿಸ್ನೆಸ್ಸೇ ಆಗಿರ್ಬೋದು, ಅಥವಾ ನಿಮ್ಮ ಯಾವುದೋ ಒಂದು ಫೈಲ್ಸೇ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಓಕೆನಾ? ಬಹಳಷ್ಟು ಸೋಲುಗಳನ್ನು ನೀವು ಕಂಡು ಬಹಳಷ್ಟು ಸೋತು ಸುಣ್ಣರಾಗ್ಬಿಟ್ಟಿರ್ತೀರ. ಅದರಿಂದ ಸ್ವಲ್ಪ ಹೊರಗಡೆ ಬಂದು ಏನಾದರೂ ಒಂದು ಸಾಧನೆಯನ್ನ ಮಾಡಬೇಕು, ಏನಾದರೂ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಮಾಡಲೇಬೇಕು ಅನ್ನುವಂಥ ಒಂದು ಪಣವನ್ನ ತೊಟ್ಟುಕೊಂಡು ನೀವು ಕೆಲಸವನ್ನ ಮಾಡ್ತೀರಾ. ಅದು ನಿಮಗೆ ಪೂರ್ಣಗೊಳ್ಳುತ್ತದೆ. ನೀವು ಅಂದ್ಕೊಂಡಂಗೆ ನಿಮಗೆ ಪೂರ್ಣಗೊಳ್ಳುವಂತಹ ಸಾಧ್ಯತೆ ಇದೆ. ಅದನ್ನು ಪೂರ್ಣ ಮಾಡೇ ಮಾಡ್ತೀರಾ. ಮತ್ತು ನಿಮ್ಮ ಕುಟುಂಬಕ್ಕೆ ಆದಷ್ಟು ಸಮಯ ಕೊಡಬೇಕು ಅನ್ನುವಂಥ ಒಂದು ಮನಸ್ಥಿತಿ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಸ್ನೇಹಿತರೊಂದಿಗೆ ಹೆಚ್ಚು ಸಮಯ ಕಳೆಯುವ ಅವಕಾಶವೂ ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಸ್ವಲ್ಪ ಎಲ್ಲರನ್ನೂ ಕೂಡ ಅರ್ಥ ಮಾಡಿಕೊಂಡು ಜೀವನದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ಬೇಕು ಅನ್ನುವಂಥ ಆಲೋಚನೆಗಳು ಕೂಡ ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇದರ ಜೊತೆಗೆ ನಿಮಗೆ ಹೊಸ ಅವಕಾಶಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಾನು ಆಗ್ಲೇ ಹೇಳ್ದಂಗೆ ನಿಮಗೆ ಈ ತೊಂದರೆಯಿಂದ ನೀವು ಆಚೆ ಬರಬೇಕು ಅಷ್ಟೇ. ಅಂದ್ರೆ ಹೆದರುವ ತನ ನಿಮ್ಮ ಕೆಲಸದಲ್ಲಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಬಹಳಷ್ಟು ರೀತಿಯಾದಂತಹ ಲಾಭವಿದೆ. ಆದಷ್ಟು ಈ ಆಂಗ್ಸೈಟಿ ಅನ್ನೋದನ್ನ ಬಿಡಬೇಕು, ಭಯ ಅನ್ನೋದನ್ನ ಬಿಡಬೇಕು. ಧೈರ್ಯದಿಂದ ನಿಮ್ಮ ಕೆಲಸದಲ್ಲಿ ನೀವು ಹೆಜ್ಜೆ ಹಾಕ್ತಾ ಹೋದ್ರೆ ನಿಮ್ಮ ಹಿರಿಯ ಅಧಿಕಾರಿಯಿಂದ ಯಾವುದೇ ರೀತಿಯಾದಂತಹ ತೊಂದರೆ ಅನ್ನೋದು ಬರೋದಿಲ್ಲ. ಮತ್ತು ನಿಮ್ಮ ಕೆಲಸದಲ್ಲಿ ನಿಮಗೆ ಸಲಹೆಗಳು ಪ್ರಾಮುಖ್ಯತೆಯನ್ನ ಸಿಗುವಂತಹ ಸಾಧ್ಯತೆ ಇದೆ. ಅಂದ್ರೆ ನಿಮ್ಮ ಸಲಹೆಗೆ ಬಹಳಷ್ಟು ಗೌರವ ಸಿಗುವಂತಹ ಸಾಧ್ಯತೆ ಇದೆ. ನೀವು ಹೆದರ್ಕೊಂಡು ಕುತ್ಕೊಂಡು ನೀವು ಕೆಲಸ ಮಾಡಿದ್ರೆ ನಿಮಗೆ ಲಾಭವಿಲ್ಲ, ಓಕೆನಾ? ಭಯ ಅನ್ನೋದನ್ನ ಬಿಟ್ಟು ನೀವು ಒಂದು ಹೊಸ ಹೆಜ್ಜೆಯನ್ನ ಇಟ್ಟರೆ ಲಾಭ ಅಂತ ಹೇಳ್ತಾ ಇದೆ. ಅದು ನಿಮ್ಮ ಕೆಲಸ ಕ್ಷೇತ್ರದಲ್ಲಿ, ಇದೊಂದು ಸರ್ಕಾರಿ ವಲಯದಲ್ಲೇ ಆಗಿರ್ಬೋದು ಅಥವಾ ಪ್ರೈವೇಟ್ ಸೆಕ್ಟರಲ್ಲೇ ಆಗಿರ್ಬೋದು, ಕೆಲಸದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಆದರೆ ಭಯ ಅನ್ನೋದು ಬರಬೇಕು, ಭಯದಿಂದ ಆಚೆ ಬರಬೇಕು. ನನ್ನ ಮೇಲೆ ಏನಾದರೂ ಅಲಿಗೇಷನ್ ಮಾಡ್ತಾರಾ ಅಥವಾ ನನ್ನ ಮೇಲೆ ಏನಾದರೂ ಒಂದು ಕಾನೂನು ಸಂಬಂಧಪಟ್ಟಂತಹ ತೊಂದರೆಗಳನ್ನು ಮಾಡ್ತಾರಾ ಅನ್ನೋದನ್ನ ಬಿಟ್ಟು ಹೊಸ ಹೆಜ್ಜೆ ಕಡೆಗೆ ನೀವು ಇಟ್ಟರೆ ನಿಮಗೆಲ್ಲವೂ ಕೂಡ ಲಾಭವಾಗುವಂತಹ ಸಾಧ್ಯತೆಯೂ ಕೂಡ ಇದೆ.
ಇನ್ನ ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿನಲ್ಲಿ ನೋಡಿ, ಕೊಟ್ಟಂತಹ ಹಣ ಬರುವಂತಹ ಸಾಧ್ಯತೆ ಇದೆ ಮತ್ತು ಉಳಿತಾಯವನ್ನ ಅಧಿಕವಾಗಿ ಹೆಚ್ಚಾಗಿ ಮಾಡೋದಕ್ಕೆ ನಿಮಗೆ ಹೊಸ ಅವಕಾಶವೂ ಕೂಡ ದೊರೆಯುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಸ್ವಲ್ಪ ಆದಷ್ಟು ಸ್ಯಾಲರಿಯಲ್ಲಿ ಹೈಕ್ ಆಗುವಂತಹ ಸಾಧ್ಯತೆಯೂ ಕೂಡ ಇದೆ ಮತ್ತು ನಾನಾ ಮೂಲಗಳಿಂದ ಸ್ವಲ್ಪ ಆದಾಯ ಬರುವಂತಹ ಸಾಧ್ಯತೆ ಇದೆ. ನೀವು ಕೆಲಸನೂ ಮಾಡ್ತಿರ್ತೀರಾ, ಉದ್ಯಮವನ್ನು ನಡೆಸ್ತಾ ಇರ್ತೀರಾ ಮತ್ತು ಅದರ ಜೊತೆಗೆ ಸಾಕಷ್ಟು ರೀತಿಯಾದಂತಹ ನಾನಾ ಮೂಲಗಳಿಂದ ಲಾಭವನ್ನು ಬರುವಂತಹ ಸಾಧ್ಯತೆ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಲೇವಾದೇವಿ ವ್ಯವಹಾರಸ್ಥರು ಅಂದ್ರೆ ಫೈನಾನ್ಸ್ ಯಾರ್ಯಾರು ಮಾಡ್ತಾ ಇರ್ತೀರೋ ನೋಡಿ, ಅಂತವರಿಗೆ ಹಳೆಯ ಹಣಗಳೆಲ್ಲವೂ ಕೂಡ ಕೊಟ್ಟಂತಹ ಹಣ ಎಲ್ಲವೂ ಕೂಡ ಬರುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ಶಿಕ್ಷಣದಲ್ಲಿ ನಾನು ಆಗ್ಲೇ ಹೇಳ್ದಂಗೆ ನೀವೇನು ಒಂದು ಒಳ್ಳೆ ಯೋಜನೆ ರೂಪಿಸ್ಕೊಂಡಿರ್ತೀರ ನೋಡಿ, ಬಹಳಷ್ಟು ನಿಮ್ದು ಯಾವ್ದೋ ಒಂದು ಡಿಗ್ರಿಯಲ್ಲೋ ಅಥವಾ ಯಾವುದೋ ಒಂದು ಸಬ್ಜೆಕ್ಟ್ ನೀವು ಫೇಲ್ ಆಗ್ಬಿಟ್ಟಿರ್ತೀರಾ, ಅದನ್ನ ಹೇಗಾದ್ರೂ ಮಾಡಿ ಮುಗಿಸ್ಲೇಬೇಕು ಅಂತ ಹೇಳಿ ಒಂದು ಒಳ್ಳೆ ಮೋಟಿವೇಶನ್ ಅನ್ನ ನಿಮಗ್ ನೀವೇ ತೆಗೆದುಕೊಂಡು ಸ್ವಂತ ಮನಸ್ಸಿನಿಂದ ಸ್ವಂತ ಬುದ್ಧಿಯಿಂದ ಯಾರ ಮಾತು ಕೇಳದೆ ಒಂದು ಒಳ್ಳೆ ಹೆಜ್ಜೆಯನ್ನ ಇಡ್ತೀರಾ ಶಿಕ್ಷಣ ಕ್ಷೇತ್ರದಲ್ಲಿ, ಅದು ದೊಡ್ಡ ಪ್ರಮಾಣದಲ್ಲಿ ನಿಮಗೆ ಯಶಸ್ಸು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಉದ್ಯಮದಲ್ಲಿ ನೋಡಿ, ಉದ್ಯಮದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮ ಕೆಲಸಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ಇರೋದಿಲ್ಲ. ಆದರೆ ನೀವು ಭಯ ಬಿಡಬೇಕು, ಆಂಗ್ಸೈಟಿ ಅನ್ನೋದನ್ನ ಬಿಡಬೇಕು. ಇಟ್ಟು ಇನ್ನೊಂಚೂರು ಇವಾಗ 1 ಲಕ್ಷ ಅನ್ನೋದು ಆದಾಯವನ್ನ ಮಾಡ್ಕೊಂಡಿರ್ತೀರ ಪ್ರತಿ ತಿಂಗಳು ನಿಮ್ಮ ವ್ಯಾಪಾರದಲ್ಲಿ. ನೀವು ಇನ್ನೂ 2 ಲಕ್ಷವನ್ನ ಮಾಡಬೇಕು ಅಂತ ಯೋಚನೆ ಆಲೋಚನೆಯಲ್ಲೇ ಇರ್ತೀರಾ, ಅದನ್ನ ಹೆಜ್ಜೆ ಇಡ್ಲಿಕ್ಕೆ ಭಯವನ್ನ ಪಡ್ತಾ ಇದ್ದೀರಾ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಅದರಲ್ಲೂ ಕೂಡ ವಿಶೇಷವಾಗಿ ರೈತ ಬಾಂಧವರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ನೀವೇನು ಇಷ್ಟೇ ಪ್ರಮಾಣದಲ್ಲಿ ನನಗೆ ಲಾಭ ಬರಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಅಷ್ಟೇ ಪ್ರಮಾಣದಲ್ಲಿ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಲಾಭ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟಂತಹ ಹೂಡಿಕೆಯನ್ನು ಮಾಡ್ತಾ ಇರ್ತಕ್ಕಂಥವರಿಗೆ ಸಾಕಷ್ಟು ರೀತಿಯಾದಂತಹ ಲಾಭ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನಿಮ್ಮ ಕೆಲಸಕ್ಕೆ ಹೊಸ ಅವಕಾಶ ದೊರೆಯುವಂತಹ ಸಾಧ್ಯತೆ ಇದೆ. ನೀವೇನ್ ಕೆಲಸ ಮಾಡ್ತಾ ಇರ್ತೀರ ನೋಡಿ, ನಿಮಗೆ ಹೊಸ ಅವಕಾಶ ಸಿಗುವಂತಹ ಸಾಧ್ಯತೆಯು ಕೂಡ ನಿಮ್ಮ ಉದ್ಯಮ ಕ್ಷೇತ್ರದಲ್ಲಿ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ನಿಮ್ಮ ಮುಂದಿನ ವಿಚಾರಧಾರೆಗಳನ್ನ ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ನೋಡಿ, ಅವಿವಾಹಿತರಿಗೆ ವಿಶೇಷವಾದಂತಹ ಲಾಭವಿದೆ. ಅಂದ್ರೆ ಪತ್ನಿಯಿಂದ ನಿಮಗೆ ಧನ ಪ್ರಾಪ್ತಿ ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ಯಾರ್ಯಾರು ಅವಿವಾಹಿತರಿಗೆ ಗಂಡ ಹೆಂಡತಿ ನಡುವೆ ಒಂದು ಒಳ್ಳೆಯ ರೀತಿಯಾದಂತಹ ಒಂದು ಬಾಂಧವ್ಯದಿಂದ ಇರ್ತೀರಾ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮತ್ತು ಕೆಲವರಿಗೆ ಡಿವೋರ್ಸ್ಗಳನ್ನ ಆಗಿ ನೀವು ಹೊಸ ಬದುಕಿಗೆ ಹೆಜ್ಜೆಯನ್ನ ಇಡಬೇಕು ಅಂತ ಅಂದುಕೊಂಡಿರೋರಿಗೆ ಹೊಸ ವ್ಯಕ್ತಿಗಳ ಪರಿಚಯವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಕುಟುಂಬದ ವಾತಾವರಣ ಸಂತೋಷದಿಂದ ಇರುತ್ತದೆ. ಇನ್ನ ವಿಶೇಷವಾಗಿ ದಂಪತಿಗಳ ನಡುವೆ ಸಣ್ಣ ಪುಟ್ಟ ರೀತಿಯಾದಂತಹ ಗೊಂದಲಗಳು ಬರುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಪ್ರೇಮ ಜೀವನದಲ್ಲಿರ್ತಕ್ಕಂಥವರಿಗೆ ಲಾಭವಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಮಧ್ಯಮ ಸ್ಥಿತಿಯಲ್ಲೂ ಇದೆ. ಈ ಕಡೆ ಜಗಳನೂ ಆಡ್ತೀರಾ, ಈ ಕಡೆ ನೀವಾಗ ನೀವೇ ಒಂದಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆ ನೋಡಿದಾಗ ನಿಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಗಳಲ್ಲಿ ನೋಡಿ, ಆರೋಗ್ಯದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂತಹ ಎಚ್ಚರಿಕೆಯನ್ನ ವಹಿಸಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಖಾಲಿ ಹೊಟ್ಟೆಯಲ್ಲಿ ಇರಲಿಕ್ಕೆ ಪ್ರಯತ್ನವನ್ನ ಪಡ್ಲಿಕ್ಕೆ ಹೋಗಬೇಡಿ. ಕೆಲವರು ಯಾರ್ಯಾರೋ ಸ್ವಲ್ಪ ಡಯಟ್ಗಳನ್ನ ಮಾಡುವಂಥದ್ದು, ಅದರಿಂದ ನಿಮ್ಮ ಆರೋಗ್ಯ ಹಾಳಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ನಿಮ್ಮ ಹೊಟ್ಟೆಗೆ ಮೋಸ ಮಾಡಬೇಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ಅಧಿಕವಾದಂತಹ ಒತ್ತಡದಿಂದ ಸ್ವಲ್ಪ ಆದಷ್ಟು ತಲೆನೋವು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಧ್ಯಾನ ಯೋಗಾಭ್ಯಾಸವನ್ನ ಮಾಡೋದ್ರಿಂದ ಲಾಭವಿದೆ. ಇನ್ನ ಇಷ್ಟು ಈ ಒಂದು ಮೀನರಾಶಿಯ ಒಂದು ಫಲಾನುಫಲಗಳು. ಸುಬ್ರಹ್ಮಣ್ಯನನ್ನ ನೀವು ಖಚಿತವಾಗಿ ಆರಾಧನೆಯನ್ನ ಮಾಡಿದ್ರೆ, ಶ್ರದ್ಧೆಯಿಂದ ಭಕ್ತಿಯಿಂದ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗ್ಲಿ. ಹರಿ ಓಂ.